ತಗೊಳ್ಳಿ ಶಾಪ್.
ಏಯ್, ಸೋಡಾ ತಗೊಳ, ಗಂಡ್ ಕೊಡು.
ಮಾಫ್ ಕರ್ನಾ ಶಾಪ್.
ದಣಿರ, ನಾ ಸಣ್ಣವ ಇದ್ದಾಗ ನಮ್ಮವ್ವ ಒಂದ್ ಕತೆ ಹೇಳಿದ್ಲಿ.
ನಮ್ಮವ್ವ ಕತೆ?
ಆ ಕತೆ ಜ್ಞಾಪಕಕ್ಕೆ ಬರ್ತೈತ್ರಿ, ಹೇಳೇನ್ರಿ?
ಹೇಳು.
ಒಂದಾನೊಂದ್ ಕಾಲ್ದಾಗ ಒಬ್ಬ ಮಹಾರಾಜ ಇದ್ರಿ. ಅವನ್ಗ ನಾಲ್ಕು ಜನ ರಾಜ್ಕುಮಾರ್ರಿ. ಆ ನಾಲ್ಕು ಜನ ರಾಜ್ಕುಮಾರ್ಗೆ ಒಬ್ಬೇ ಒಬ್ಳು ಚಂದದ ತಂಗಿರಿ.
ಆ ನನಗೆ ಈ ಕತೆ ಗೊತ್ತುಂಟು ಮಾರಾಯರೆ. ಆ ಮಹಾರಾಜ ಆತನ ಆಸ್ತಿನೆಲ್ಲ ಒಂದು ಉಯಿಲು ಬರ್ದಿದ್ದಂತೆ.
ಇಲ್ಲ ಏನಂತ?
ತಂಗಿಗೆ ಮದುವೆ ಮಾಡಿದ್ರೆ ರಾಜ್ಯ ಎಲ್ಲ ಅವಳಿಗೆ ಹುಟ್ಟೋ ಮಕ್ಕಳಿಗೆ ಸೇರ್ಬೇಕು ಅಂತ ಸಾಪ್. ಹ್ಮ್
ಅವನು ನಮ್ಮ ಅಪ್ಪನಂಗ ಕಚರ ರಾಜ. ಆಮೇಲೆ
ಆಮ್ಯಾಗೆ ದಣಿ, ಆ ರಾಜ್ಕುಮಾರೇ ಅವ್ರ ತಂಗಿ ಮದುವೆ ಮಾಡಿದ್ರು. ಆದ್ರೆ ರಾಜ್ಯನ ಅವ್ರ ಕಡೆನೇ ಇಟ್ಕೊಂಡ್ರಿ.
ಅದಂಗೆ?
ಆಹಾ, ಅದೇ ಗುಟ್ಟು. ಆ ಆ ಅಂದದ ರಾಜ್ಕುಮಾರಿಗೆ ಒಬ್ಬ ಶಿಖಂಡಿಯನ್ನು ಕೊಟ್ಟು ಮದುವೆ ಮಾಡಿದುಂಟು.
ಅರೆ ನಿನ್ನ, ಅವನಿಗೆ ಮಕ್ಳ ಹುಟ್ಟಲ್ವಲ್ಲ? ಮಕ್ಳು ಹುಟ್ಟಿದ್ರೆ ತಾನೇ ರಾಜ್ಯ ಹೋಗೋದು. ಒಳ್ಳೆ ಪ್ಲಾನ್ ಹೇಳಿ.
ಅವರೇನೋ ಪ್ಲಾನ್ ಮಾಡಿದ್ರು, ನೀವೇನು ಪ್ಲಾನ್ ಮಾಡಲ್ವಾ?
ಎಂತ ಮಾತು ಹೇಳ್ಬಿಟ್ಟೆ ಲೋ ತಮ್ಮ. ನಮ್ ತಂಗಿನ ಈ ಶಿಖಂಡಿಗೆ ಕೊಟ್ಟು ಮದುವೆ ಮಾಡ್ಬಿಟ್ರೆ ಹೆಂಗಿರುತ್ತೆ?
ಆ
ಬೇಡ
ಅಣ್ಣ, ಇವ್ ನೋಡಿದ್ರೆ ಗಂಡಸ್ತನ ಜಾಸ್ತಿ ಇರೋ ತರ ಕಾಣ್ತಾ ಇದೆ. ಪಟಕ್ಕಂತ ಇದು ಅದು ಆಗಿ ಮಕ್ಳು ಹುಟ್ಬಿಟ್ರೆ ಬೇಡ ಬೇಡ, ನನ್ನ ತಂಗಿ ನೀ ಶಿಖಂಡಿ ಕೊಡೋದು ಬೇಡ.
ಅದು ಆಗಲ್ಲ ಮಾರಾಯರೆ. ನಮ್ಮ ಶಿಖಂಡಿ, ನಮ್ಮ ಡ್ಯಾನ್ಸ್ ಮಾಸ್ಟರ್ ಶಿಖಂಡಿ ಅಲ್ಲವೋ, ಅವನಿಗೆ ನಿಮ್ಮ ತಂಗಿಯನ್ನು ಕೊಟ್ಟು ಮದುವೆ ಮಾಡಿಬಿಡಿ. ನಿಮಗೆ ಹಳ್ಳಿ ಜನ ಒಳ್ಳೆ ಹೆಸರು ಕೊಡ್ತಾರೆ, ಆದ್ರೆ ಇವನ ಕೈಲಿ ಅವರಿಗೆ ಬಸರು ಮಾಡ್ಲಿಕ್ಕೆ ಆಗೋದಿಲ್ಲ.
ಏನ್ರ ರಾಯಭಾರ ಮಾಡ್ತಾ ಇದ್ದೀರಾ? ನನ್ ಮಕ್ಕಳ ಸಾಯ್ಸಾಕ್ಬಿಡ್ತೀನಿ. ಹುಷಾರ್, ಅವಳಿಗೆ ಮದ್ವೆನೇ ಮಾಡಲ್ಲ.
ಇನ್ ಸುಮ್ಮನಿದ್ರೆ ಪ್ರಯೋಜನ ಇಲ್ಲ. ಕುರುಕ್ಷೇತ್ರ ಯುದ್ಧಕ್ಕೆ ಸಿದ್ಧ ಆಗ್ಲೇಬೇಕು. ಅಂಬಿ, ನೀ ಪುರೋಹಿತ್ರಿಗೆ ಹೇಳ್ಬಿಟ್ಬಾ. ನೀನ್ ರಾತ್ರೋ ರಾತ್ರಿ ಮದುವೆ ಚಪ್ರಕ್ಕೆ ಏರ್ಪಾಟ್ ಮಾಡು. ಶಶಿ, ನೀ ಹಳ್ಳಿಗೆ ಹೋಗಿ ಗೌಡ್ರ ತಂಗಿ ಮದುವೆ ನಡೀತಾ ಇದೆ, ಎಲ್ರು ಬರ್ಬೇಕು ಅಂತ ಹೇಳು.
ನಾಳೆನೇ ವಿಜಯದಶಮಿ. ಯಾರಿಂದಾನೂ ಈ ಮದುವೆ ನಿಲ್ಸೋಕ್ ಸಾಧ್ಯ ಇಲ್ಲ. ಸೀತಾರಾಮರ ಕಲ್ಯಾಣ ನಡೆದೇ ನಡೆಯುತ್ತೆ.
ನಮಸ್ಕಾರ.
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 ಬನ್ನಿ ಬನ್ನಿ
ಬನ್ನಿ ಬನ್ನಿ.
ನಮಸ್ಕಾರ. ಇದೇನವ ಈಟ ಆತ್ರದಾಗೆ ರಾತ್ರೋ ರಾತ್ರಿ ಲಗ್ನ ಏರ್ಪಾಡು ಮಾಡ್ಸಿರಿ?
ಲಗ್ನದ ಯೋಗ ಕೂಡ್ ಬಂದ್ರೆ ವಾಂತಿ ಬಂದ್ರು ತಡೆಯಕ್ಕಾಗಕ್ಕಿಲ್ಲ.
ಅಂಗಲ್ರ, ನಮ್ ಚಿಕ್ಕವ್ರಿಗೆ ಬೋ ದಿನದ ಮ್ಯಾಗ್ ಲಗ್ನ ಕೂಡ್ ಬಂದೈತೆ. ನಮ್ ಊರ್ನವ್ರಿಗೆಲ್ಲ ಬೋ ಸಂತಸ ಕಣ್ರವ.
ಅಂದಂಗೆ ದಣೇರಲ್ಲಿ ಕಾಣ್ತಾ ಇಲ್ವಲ್ಲ?
ಅವರು ಒಳಗಡೆ ಅವ್ರೆ, ಇನ್ನೇನ್ ಬಂದ್ಬಿಡ್ತಾರೆ.
ನಾವು ಬರ್ತೀವಿ ಕಣವ್ವ.
ನೀವ್ ಹೋಗ್ ಕುಂತ್ಕೊಳ್ಳಿ.
ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಸರ್ವೋಪಚಾರಾರ್ಥೇ ಅಕ್ಷರಾಂ ಸಮರ್ಪಯಾಮಿ. ಮಂಗಳವಾದ್ಯ ಮಂಗಳವಾದ್ಯ.
ಎಲ್ಲಿದೋ ಈ ತಾಳ ಮೇಳಗಳು?
ಯಾರ ಮನೆಯಲ್ಲೋ ಮದುವೆ
ನಮಗ್ ಗೊತ್ತಿಲ್ದೇನಾ? ಯಾರು ಕಟ್ಟಿದ್ದು? ಚಾಕ್ರಿ ನನ್ ಮಕ್ಕಳ ಎಲ್ ಸತ್ತಿದ್ದೀರೋ ಬಂದ್ರ?
ಯಾಕೆ ಕಿರ್ಚ್ಕೊತಾ ಇದಾರೆ ಬೀಗ್ರೆ?
ನಾವು ಬೀಗ್ರ?
ನಿಮ್ ತಂಗಿನ ನನ್ನ ತಮ್ಮನ ಕೊಟ್ಟು ಮದುವೆ ಮಾಡ್ತಾ ಇದೀವಿ. ಅಂದ್ಮೇಲೆ ನೀವು ನಮ್ ಬೀಗ್ರಲ್ವಾ?
ಏಯ್, ನಮ್ ತಂಗಿನ ನಿಮ್ ತಮ್ಮನ್ ಕೊಟ್ಟು ಮದುವೆ ಮಾಡೋದ? ನಿಮ್ಗೆ ಹುಚ್ಚಿಡ್ದಿದ್ಯಾ?
ನಿಮ್ಗೆ ಹಿಡಿದಿರೋ ಆಸ್ತಿ ಹುಚ್ಚನ್ನ ಬಿಡ್ಸಕ್ ಬಂದಿದೀವಿ.
ನೀನ್ ಮೂಗ ಅಲ್ವಾ?
ನಾನ್ ಮೂಗನ? ನನ್ ಬಾಯಿ ಬೊಂಬಾಯಿ. ಏನ್ ಆಶ್ಚರ್ಯದಿಂದ ನೋಡ್ತಾ ಇದ್ದೀರಾ? ನಾನೆಲ್ಲಿ ಸತ್ಯನ್ ಬಾಯ್ ಬಿಟ್ಬಿಡ್ತೀನ ಅಂತ ನಮ್ಮ ಅಣ್ಣಂದ್ರು ನನ್ನನ್ನ ಮೂಗಂತರ ಆಕ್ಟ್ ಮಾಡಕ್ ಹೇಳಿದ್ರು. ಇಷ್ಟು ದಿನ ಸತ್ಯನ ಹೇಳಕ್ಕಾಗದೆ ನಾನು ಎಷ್ಟು ಚಿತ್ರಹಿಂಸೆ ಅನುಭವಿಸಿದೀನಿ ಗೊತ್ತಾ? ಆ ಸತ್ಯ ಏನು ಅಂತ ಹೇಳ್ತೀನಿ ಕೇಳಿ. ನಮ್ ತಮ್ಮ ನಿಮ್ ತಂಗಿ ಇಬ್ರು ಪ್ರೀತಿಸ್ತಾ ಇದ್ದಾರೆ. ನೀವೇನೋ ಅವ್ರಿಗೆ ಮದುವೆ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಮಹಾಭಾರತದ ವಿರಾಟ ಪರ್ವದ ತರ ಒಂದು ಸಣ್ಣ ನಾಟಕ ಆಡಿ ನಿಮ್ಮನ್ನ ಬದಲಾಯಿಸೋಣ ಅಂತ ಈ ರೀತಿ ಪ್ಲಾನ್ ಮಾಡಿದ್ವಿ. ಇವರು ನಮ್ ದೊಡ್ಡಣ್ಣ, ಇವರು ನಮ್ ಎರಡನೇ ಅಣ್ಣ, ಇವರು ನಮ್ ಮೂರನೇ ಅಣ್ಣ. ಇನ್ನು ನಿಮ್ ತಂಗಿನ ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ದಾನಲ್ಲ, ಅದೇ ಆ ಡ್ಯಾನ್ಸ್ ಮಾಸ್ಟರ್, ಅವನ್ ಯಾರು ಅಂತ ತಿಳ್ಕೊಡ್ರಿ. ಅವನೇ ನಮ್ಮೆಲ್ಲರ ಮುದ್ದಿನ ತಮ್ಮ. ಇಲ್ಲಿ ನಮ್ ಜೊತೆ ಬಂದಿರಲ್ಲ ಹೆಂಗಸರು, ಅವ್ರನ್ನ ಯಾರು ಅಂತ ತಿಳ್ಕೊಡ್ರಿ, ನಮ್ ಮತ್ಗೇರು. ಆ ಹಬ್ಬ ಸತ್ಯನೆಲ್ಲ ಹೇಳ್ಬಿಟ್ಟೆ. ನನ್ ತಲೆ ಮೇಲೆ ಇದ್ದಿದ್ ಭಾರನೆಲ್ಲ ಇಳಿಸ್ಕೊಂಡ್ಬಿಟ್ಟೆ.
ನಿನ್ ತಲೆ ಮೇಲಿರೋ ಭಾರ ನೀನ್ ಇಳಿಸ್ಕೊಂಡೆ,
ನಿನ್ ತಲೆ ನಾವಿಳಿಸ್ತೀವಿ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ನನ್ನ ಮಕ್ಕಳ, ನಿಮ್ಮನ್ನು ಹೊಡೆಯೋದಕ್ಕೆ ಇದು ಬೇಕಾ? ಛೇ!
ಈ ವಧೆ ಎಲ್ಲೋ ತಿಂದಂಗೈತಲ್ಲ.
ಆವತ್ತು ಆ ಹೆಂಗಸರ್ ಕೈ ಹಾಕಿ ತಿಂದು ಓದಿ ಹಂಗೇ ಐತೆ.
ಯಾಕೆ ಇಂತಾಗಿದೆ ಸೀತಾ? ಸಂದೇಹನ ಇಲ್ಲ ಭಯನ?
ಭಯ ರಾಮ್, ಭಯ. ಈ ಮದ್ವೆ ನಡೀದೇ ಇದ್ರೆ ಏನಾಗುತ್ತೆ? ಪ್ರೀತಿಸಿದ್ರೆ ಮದ್ವೆ ಆಗ್ಲೇಬೇಕಾ? ಪ್ರೀತಿಗೆ ಮದ್ವೆನೇ ಪರಮಾರ್ಥನಾ? ಮದುವೆ ಆಗದೆ ಇದ್ರು ಪ್ರೀತಿ ಪ್ರೀತಿಯಾಗೇ ಇರುತ್ತೆ. ನಿಮ್ಮ ಅಣ್ಣಂದ್ರಿಗೆ, ನನ್ನ ಒಡ ಹುಟ್ಟದೋರ್ಗೆ ಹಿಂಸೆ ಕೊಟ್ಟು ರಕ್ತಪಾತದಿಂದ ನಡೆಯೋ ಮದ್ವೆಗೆ ನನ್ ಮನ್ಸು ಯಾಕೋ ಒಪ್ತಿಲ್ಲ, ನನ್ ಮನ್ಸು ಒಪ್ತಿಲ್ಲ ರಾಮ್. ನನಗೆ ಮದ್ವೆ ಬೇಕಾಗಿಲ್ಲ.
ಸೀತಾ, ಪ್ರೀತಿಸಕ್ ಬೇಕಾಗಿರೋದು ಮೃದುವಾದ ಮನಸ್ಸು ಸೀತಾ. ಆದ್ರೆ ಅದನ್ನ ಉಳಿಸ್ಕೊಳಕ್ ಬೇಕಾಗಿರೋದು ಗಟ್ಟಿಯಾದ ಕೊಂಡಿಗೆ. ಪ್ರೀತಿಸಕ್ ಒಂದ್ ಮನ್ಸು, ಮದ್ವೆ ಆಗಕ್ ಒಂದ್ ಮನ್ಸು ಅಂತ ಎರಡ್ ಮನ್ಸು ಇರಲ್ಲ ಸೀತಾ. ಆ ತರ ಎರಡ್ ಮನ್ಸು ಅಂತ ಇದ್ದಿದ್ರೆ ಪ್ರೀತಿಗ್ ಪರಮಾರ್ಥ ಮದುವೆ ಅಲ್ಲ. ಪ್ರೀತಿ ಪ್ರಕೃತಿ ಕೊಟ್ಟ ವರ. ಮದುವೆ ಅನ್ನೋದು ಭಾರತೀಯ ನಾಗರಿಕತೆ ಪ್ರಪಂಚಕ್ಕೆ ಕೊಟ್ಟ ಜವಾಬ್ದಾರಿ. ಆ ಜವಾಬ್ದಾರಿ ನಿರ್ವಹಿಸಕ್ ಬೇಕಾದ ಸಾಮ, ದಾನ, ಭೇದ, ದಂಡೋಪಾಯಗಳನ್ನ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ನಮ್ಮ ಅಣ್ಣಂದಿರಿಗೆ ಚೆನ್ನಾಗಿ ಗೊತ್ತಿದೆ. ಜೀವನ ನೂರ್ ಕಾಲ ಹಸಿರಾಗಿರ್ಬೇಕು ಅಂತಂದ್ರೆ ಐದು ನಿಮಿಷ ತಾಳ್ಮೆಯಿಂದಿರು, ಇಲ್ಲ ನಿನ್ ಮನ್ಸು ಹೇಳ್ದಾಗ ಕೇಳು.
ನಿಮ್ಮ ಮನಸ್ಸಿನ ಮೇಲೆ ಯುದ್ಧ ಮಾಡಿ ಹಣ ಆಸ್ತಿ ಮೇಲೆ ನಿಮ್ಗಿರೋ ದುರಾಸೆನ ಸಾಯಿಸಿ ಮದುವೆನೋ ಈ ಹಬ್ಬನ ಮಾಡ್ಬೇಕು ಅಂತ ನಾವು ಎಷ್ಟೋ ಪ್ರಯತ್ನ ಪಟ್ವಿ.
ಕುರುಕ್ಷೇತ್ರ ನಡಿಕೂಡ್ದು ಅಂತ ಶ್ರೀಕೃಷ್ಣ ಎಷ್ಟೇ ಪ್ರಯತ್ನ ಪಟ್ರು ಕೌರವರು ಕೇಳಲಿಲ್ಲ. ಕೊನೆಗೇನಾಯ್ತು? ಕೌರವರೆಲ್ಲ ಸತ್ರು.
ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಹತ್ರ ಇದ್ದು ಮದುವೆ ನಡೆಸ್ಕೊಡಿ.
ಇಲ್ಲ ಅಂದ್ರೆ ಅಂತ್ಯ ಕುರುಕ್ಷೇತ್ರನೇ ಆಗುತ್ತೆ.
ಹಾ, ಮುಹೂರ್ತ ಹತ್ರ ಆಗ್ತಾ ಇದೆ, ಮನೆ ಯಜಮಾನ ಕರ್ಕೊಂಬರೋದು.
ಅಯ್ಯೋ, ಏನ್ರಿದು? ಏನ್ ಮಾಡ್ತಾ ಇದ್ದೀರಾ?
ಸಿಂಪಲ್ ಆಗಿ ಇವ್ರನ್ನೆಲ್ಲ ಮುಗಿಸ್ಬಿಡೋಣ ಅಂತ.
ಬೇಡಿ ಬಾಬಾ, ಶುಭ ಕಾರ್ಯ ನಡೀತಾ ಇದೆ, ಮುಹೂರ್ತ ಸಮಯ ಹತ್ರ ಬಂತು, ಹೇಗಾದ್ರೂ ಮಾಡಿ ಕರ್ಕೊಂಡ್ ಬನ್ನಿ.
ನಿಮ್ ಇರಾದೆ ಏನು? ನಿಮ್ ತಂಗಿ ಮದುವೆ ಮಾಡ್ತಿರೋ ಇಲ್ಲ ಚಟ್ಟ ಏರ್ತಿರೋ? ಭೇಷ್, ಈ ಕ್ಷಣದಿಂದ ನೀವು ನಮ್ ಬೀಗರು. ನಿಮ್ಮನ್ನ ಈ ಸ್ಥಿತಿಲಿ ಕರ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ. ಅಂಬಿ, ಇವ್ರಿಗೆಲ್ಲ ಹೊಸ ಬಟ್ಟೆ ತಗೊಂಬ. ನೀವಿಬ್ರು ಹೋಗಿ, ನಾವ್ ಇವ್ರನ್ನೆಲ್ಲ ಕರ್ಕೊಂಡ್ ಬರ್ತೀವಿ. ಬೀಗ್ರೆ, ಸ್ವಲ್ಪ ನಗರಿ ನಗರಿ, ಸ್ವಲ್ಪ ನಗರಿ.
ಸೀತಾ, ಅಲ್ಲಿ ನೋಡು.
ಹಾ, ಈಗ್ಲಾದ್ರೂ ಬಾಯ್ ಬಿಚ್ಚಿ ತಂಗಮ್ಮ ಅಂತ ಕರೀರಿ, ಇಲ್ಲ ಅಂದ್ರೆ ನಮ್ ಕೈಗಳು ಗೊತ್ತಲ್ಲ. ಹಾ,
ತಂಗವ್ವ,
ತಂಗವ್ವ,
ತಂಗವ್ವ. ಅಣ್ಣ, ನಾನ್ ನೋಡ್ತಿರೋದು ಕನ್ಸ ಇಲ್ಲ ನನ್ಸ? ನೀವು ನಿಜವಾಗ್ಲೂ ಬದ್ಲಾಗ್ಬಿಟ್ರಾ?
ಬದ್ಲಾಗ್ಲಿಲ್ಲ, ಬದಲಾಯಿಸಿದೀವಿ.
ಹಾ
ಅಜ್ಜಿ, ಆ ಪತ್ರ ಕೊಡು.
ಆಹಾ.
ಅಣ್ಣ, ಇದು ಅಪ್ಪ ಬರ್ದು ಇಲು ಆಸ್ತಿ ಪತ್ರ. ಇದಕ್ಕೋಸ್ಕರ ತಾನೇ ಇಷ್ಟು ದಿನ ಇಷ್ಟು ಕ್ರೂರವಾಗಿ ನೋಡ್ಕೊಂಡಿದ್ದು. ನಂಗೆ ಆಸ್ತಿ ಪಾಸ್ತಿ ಯಾವುದು ಬೇಕಾಗಿಲ್ಲ. ತಮ್ಮನ ಮದ್ವೆಗೋಸ್ಕರ ಕೋಟ್ಯಾಧೀಶ್ವರ ಇವರೆಲ್ಲ ಕೆಲಸದವರಾಗಿ ಈ ಮನೆಗ್ ಬಂದ್ ಸೇರ್ಕೊಂಡು ವಧೆಗಳನ್ನ ಬೈಗಳನ್ನ ಸಹಿಸ್ಕೊಂಡು ಇಲ್ಲೇ ಇದ್ರು. ಅವ್ರಗಳ ಅನುಬಂಧ, ಅನುರಾಗ, ಆತ್ಮೀಯತೆಗಿಂತ ನಂಗೆ ಇನ್ನೇನಾಸ್ತಿ ಬೇಕಣ್ಣ? ನಂಗೆ ಮನೆಯಿಂದ ಬೇಕಾಗಿರೋದು ಮೂರ್ ಹಿಡಿ ಅಕ್ಕಿ, ಒಂದಚ್ಚು ಬೆಲ್ಲ. ಅದ್ರಿಂದ ಈ ಮಡಿಲ್ ತುಂಬಿಸಿ ನನಗೆ ಅಷ್ಟ್ ಸಾಕು. ನಾ ಹಾಲುಂಡಿ ತವ್ರ ಮನೆ ಸಂತೋಷವಾಗಿ ನಗ್ತಾ ಇರ್ಲಿ ಅಂತ ಆ ಮನೆ ಕಾಲಿಡ್ತೀನಿ. ನನ್ನ ಆಸೆನ ನೆರವೇರಿಸ್ತೀರಾ ಅಣ್ಣ? ಹೇಳಿ ಅಣ್ಣ.
ಹಾ ಹಾ ಹಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ರಾಮ್, ಮುಂದೆ ಬಾ, ನೀನು ಬಮ್ಮ. ಬಲ್ಗಾಲಿಟ್ಟು ಒಳಗ್ ಬಮ್ಮ.